ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ ನೀವೆಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಜ್ವಾಲಾಮುಖಿ ನ್ಯೂಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡಿ ಸ್ನೇಹಿತರೆ, ಈಗ ಜನಗಳು ನಿಜವಾಗ್ಲೂ ಜಾಣರಾಗಿದ್ದಾರೆ ಕೆಲವೊಬ್ಬರು, ಇನ್ನು ಕೆಲವೊಬ್ಬರು ಕಟ್ತಾನೆ ಇದ್ದಾರೆ. ಅಂದರೆ ಈಗ ಆರು ಲಕ್ಷ ಐವತ್ತು ಸಾವಿರ ಸದಸ್ಯರಲ್ಲಿ ಮ್ಯಾಕ್ಸಿಮಮ್ ಮೂವತ್ತು ಪರ್ಸೆಂಟ್ ಅಂದರೆ ಒಂದು ಇಪ್ಪತ್ತು ಲಕ್ಷ ಜನಸಂಖ್ಯೆ ಕಟ್ಟೋದು ನಿಲ್ಲಿಸಿದೆ. ಅಂದರೆ ಅವರೆಲ್ಲ ಜಾಣರಾಗಿದ್ದಾರಾ? ನಿಜವಾಗ್ಲೂ ಜಾಣರಾಗಿದ್ದಾರೆ. ಇನ್ನು ಕಟ್ಟೋರು ಇದ್ದಾರಲ್ಲ, ಅವ್ರು ದಡ್ಡ ಅಂತ ನಾವು ಹೇಳ್ತಾ ಇಲ್ಲ, ಆದರೆ ನೀವು ಅರ್ಥ ಮಾಡ್ಕೊಳ್ಳಿ. ಲೆಕ್ಕ ಕೇಳಿ, ಲೆಕ್ಕ ಕೇಳಿಬಿಟ್ಟು ಕಟ್ಟಿ, ನಾವು ಬೇಡ ಅಂತ ಹೇಳ್ತಾ ಇಲ್ಲ. ಬ್ಯಾಂಕಲ್ಲಿ ಸಾಲ ಇದ್ದರೆ ಮಾತ್ರ. ಆಲ್ರೆಡಿ ಸಾಲ ಮನ್ನಾ ಅಂತ ಸುಗ್ರೀವಾಜ್ಞೆ ಪ್ರಕಾರ ಮನ್ನಾ ಅಂತ ಹೇಳಿದ್ದಾರೆ. ಬಟ್ ನೀವು ಇನ್ನೂ ಕಟ್ತೀವಿ ಅಂದರೆ ಕಟ್ಟಿರಿ, ನಿಮ್ಮ ಮನೆ ಬರ, ನಾವೇನು ಮಾಡೋಕ್ಕಾಗೋದಿಲ್ಲ. Justice for Soujanya.
ಯಾವ ಸತ್ಯ ಅನ್ವೇಷಣೆ ನೆಲಗುಂದಿಗೆ ಬಿದ್ದಿದೆಯೋ, ಯಾವ ಸತ್ಯ ನ್ಯಾಯಗಳು ಸಿಕ್ಕಿಲ್ಲವೋ, ಯಾವ ಸಂತೋಷರಾವ್ ನಿರಪರಾಧಿ ಅಂತ ಹೇಳಿ ಹಾಗಿದೆಯೋ, ಹಾಗಾದರೆ ಇನ್ನೊಬ್ಬ ಅಪರಾಧಿ ಇರಲೇಬೇಕಲ್ವಾ? ಇದು ಸತ್ಯ ಸಂಗತಿ. ಸೂರ್ಯ ಚಂದ್ರ ಇರೋದು ಎಷ್ಟೂ ಸತ್ಯವೋ ಅಷ್ಟೇ ಸತ್ಯ ಇನ್ನೊಬ್ಬ ಅಪರಾಧಿ ಇದ್ದಾನೆ ಅಂತಕ್ಕಂಥದ್ದು ಅಷ್ಟೇ ಸತ್ಯ. ಆದ್ದರಿಂದ ಅವ ಯಾರು ಅಂತ ನಮ್ಗೆ ಬೇಕು. ಅವ ಯಾರು? ಸ್ವತಂತ್ರ ಯಾರಿಗೂ ಸಿಕ್ಕಿದೆಯಂತೆ, ಸಿಕ್ಕಿದವರಿಗಷ್ಟೇ ದಕ್ಕಿದೆಯಂತೆ, ಅಡಿಗೆ ಮನೆಯಲ್ಲೊಂದು ಬೆಕ್ಕಿದೆಯಂತೆ, ಅದು ಹಾಲು ಮೊಸರನ್ನೆಲ್ಲ ನೆಕ್ಕಿದೆಯಂತೆ ಅಂತ ಒಂದು ಮಾತಿದೆ.
ಈಗ ವಿಡಿಯೋ ಹಾಕ್ತಾಯಿದ್ದೀನಿ, ವಾಚ್ ಮಾಡಿ. ಇದೇ ಥರನೇ ನೀವು ಕ್ವಶನ್ ಕೇಳಿ. ಗೊತ್ತಾಗಲಿಲ್ಲ, ನಮ್ಮ ನಂಬರ್ ಇದೆ, ಆ ನಂಬರಿಗೆ ಫೋನ್ ಮಾಡಿ, ನಾವು ಹೇಳ್ತೀವಿ. ನಾವೇ ನಿಮ್ಮ ಹತ್ರ ಕಾಸು ಇಸ್ಕೊಂಬಲ್ಲ, ಅರ್ಥ ಮಾಡ್ಕೊಳ್ಳಿ. ನಿಮ್ಮ ದುಡ್ಡು ನಿಮಗೆ, ನಮಗೆ ಬೇಕಾಗಿಲ್ಲ. ಆ ದುಡ್ಡನ್ನು ನೀವೇನು ಬೇಕಾದ್ರೂ ಮಾಡ್ಕೊಳ್ಳಿ, ನಿಮ್ಮ ಮಿಸ್ಯೂಸನ್ನು ಮಾಡ್ಕೊಳ್ಳಿ, ಉದ್ಧಾರಕ್ಕನ್ನು ಮಾಡ್ಕೊಳ್ಳಿ, ಏನು ಬೇಕಾದ್ರೂ ಮಾಡ್ಕೊಳ್ಳಿ, ನಾವು ಮಾತ್ರ ನಮಗೆ ಬೇಕಾಗಿಲ್ಲ. ಸೌಜನ್ಯ ಹೋರಾಟಗಾರರು ನಿಯತ್ತಿಂದ ಹೋರಾಟ ಮಾಡೋದು, ಯಾರು ದುಡ್ಡಿಗೆ ಅಪೇಕ್ಷಣೆ ಮಾಡೋದೇ ಇಲ್ಲ. ಅಂಥವ್ರು ಯಾರನ್ನ ದುಡ್ಡು ಕೇಳ್ತಾರಂದ್ರೆ ನಮ್ಮ ನಂಬರಿಗೆ ಫೋನ್ ಮಾಡಿ ದಯವಿಟ್ಟು. ಅಂಥವ್ರು ಕೂಡ ಇದ್ದಾರೆ ಕೆಲವರು ಅಂತ ನಮಗೆ ಮಾಹಿತಿ ಬಂದಿದೆ, ಬಟ್ ಕರೆಕ್ಟ್ ಅಂತ ಗೊತ್ತಿಲ್ಲ. ನಾವು ಅದನ್ನ ನೋಡೋಣ ಮುಂದೆ ಏನಾಗುತ್ತೆ ಗೊತ್ತಿಲ್ಲ. ಅಂಥವ್ರಿದ್ದರೆ ನಮ್ಮ ದಯವಿಟ್ಟು ನಮ್ಮ ಇವರು ಇದ್ದಾರಲ್ಲ, ಮಹೇಶ್ ಮಹೇಶ್ ತಿಮರೋಡಿ ಸಾರು, ಗಿರೀಶ್ ಮಡಾಣ ಸಾರು, ಮತ್ತು ನಮಗೂ ಹೇಳ್ರಿ, ನಾವು ಹೇಳ್ತೀವಿ ಅವ್ರಿಗೆ. ಮಸ್ತ್ ಜನ ಇದ್ದಾರೆ ಸೌಜನ್ಯ ಹೋರಾಟಗಾರರು. ಅವ್ರಿಗೆ ಯಾರನ್ನ ಒಬ್ರಿಗೆ ಹೇಳಿದ್ರೆ ಈ ಥರ ಅನ್ಯಾಯ ಮಾಡ್ತಿದ್ದಾರೆ ಅಂದ್ರೆ ಸಂಘದಲ್ಲಿ ದುಡ್ಡು ತಗೊಂಡ್ಬಿಟ್ಟು ಕಟ್ಟದಿದ್ದರೆ ನಮಗೆ ಫೋನ್ ಮಾಡಿ, ನಮ್ಗೆ ನಮಗೆ ಸ್ವಲ್ಪ ದುಡ್ಡು ಹಾಕಿ ಅಂತ ಏನೋ ಅಂಥವ್ರು ಏನಿದ್ದರೆ ಇದ್ದರೆ ಅಂತ ಸಾಧ್ಯವಾಗಲೂ ಇರಲಿಕ್ಕೆ ಇರಲಿಕ್ಕಿಲ್ಲ, ಬಟ್ ಇದ್ದರೆ ಕಾಲ್ ಮಾಡಿ ನಮಗೆ. ಅವ್ರ ನಂಬರ್ ಸಮೇತ ನಾನು ಕೊಡ್ತೀನಿ ನಾನು, ಓಕೆನಾ? Thank you. ಇಷ್ಟೊತ್ತು ವೀಕ್ಷಣೆ ಮಾಡ್ತಿದ್ರಲ್ಲ, ಈಗ ನೆಕ್ಸ್ಟ್ ವೀಡಿಯೋನ ಕೂಡ ವೀಕ್ಷಣೆ ಮಾಡಿ, ಅದನ್ನೇ ಹಾಕ್ತಾಯಿದ್ದೀನಿ. ಅದರಲ್ಲಿ ಹೆಂಗೆ ಕೇಳ್ತಿದ್ದೆ ಕ್ವಶನ್ ಅದೇ ಥರ ಕೇಳ್ಕೊಂಡು ಹೋಗಿ, ಓಕೆ.
ಅಲ್ರಿ, ಕೊಟ್ಟರು ಕೊಟ್ಟಿಲ್ಲ ಅಂತ.
ಈಗ ನಮಗೇನು ಕಟ್ಟಂಗಿಲ್ಲ ಅಂತ ಯಾರು ಹೇಳಿಲ್ಲ, ಹೌದಾ? ನಮಗೆ ಸ್ಟೇಟ್ಮೆಂಟ್ ಕೊಡಿರಿ. ಪಿ ಆರ್ ಕೆ ನಾವು ಎಷ್ಟು ದಿನ ಕಟ್ಟೇವಿ, ನಾವು ಎಷ್ಟು ಹದಿನಾಲ್ಕು ವರ್ಷದಿಂದ ಅದಾವೆ, ನಮಗೆಲ್ಲವೂ ಬೇಕು ಡಾಕ್ಯುಮೆಂಟ್ಸ್.
ಹ್ಞೂ.
ನಮಗೆ ಕರೆಕ್ಟಾಗಿ ಕೊಟ್ಬಿಟ್ಟೆ ಅಂದ್ರೆ ನಿಮ್ಮ ರೊಕ್ಕ ತಗೊಂಡು ಹೋಗ್ಬಿಡ್ರಿ. ಒಂಬತ್ತು ತಿಂಗಳಾತೀಗ ಇಲ್ಲಿವರೆಗೆ ತಲೆ ಹಾಕಿ ಮಕ್ಕಂದಿಲ್ಲ.
ನಾವು ನಿಮ್ಮ ಹತ್ರ ಮಾತಾಡಿದ್ರು ಅದನ್ನ ಮಾತಾಡಿದ್ರಲ್ರಿ, ಇದನ್ನ ಯಾವಾಗಾದ್ರೂ ಸಾಧಿಸ್ಕೊಂತ ಬಂದದ್ದು ಇದನ್ನ ಮೇಡಮ್.
ಏನು?
ಅಲ್ಲ, ಇವ್ರ ಹತ್ರ ಆದ್ರೆ ಅದನ್ನ ಹೇಳ್ತೀವಿ ನಾವು, ಯಾಕಂದ್ರೆ ಒಬ್ಬರ ತಲೆ ಒಂದು ಒಬ್ಬರ ತಲೆ ಒಂದು ಮಾತಾಡಲ್ಲ.
ಹದಿನಾಲ್ಕು ವರ್ಷದಾಗ ಒಂದು ದಿವ್ ಆಗ್ಯಾವ ಅಂತಂದ್ರೆ ನೀವೇನು ಹೇಳ್ತೀರ ಅದೇ ಶಿಕ್ಷೆ ನಾವು ಇರ್ತವೆ.
ನಾವು ಯಾರು ಮಾತಿ
ವಾರ ಕಟ್ಟಾಕ ನಿಮಗೇನೈತಿ? ಪರ್ಮಿಷನ್ ಯಾವನ್ ಕೊಟ್ಟ ನಿಮಗೆ? ಅನ್ ಅನ್ನಿಡು ಅದನ್ನ ಇಟ್ಟ ಮೇಲೆ ಮುಂದೆ ಮೊದಲು ಸ್ಟೇಟ್ಮೆಂಟ್ ತರ್ಸು. ಅದು ಎಲ್ಲೆಲ್ಲಿಗೆ ಹೋಗೈತೆ ರೊಕ್ಕ, ಎಲ್ಲೆಲ್ಲಿಗೆ ಬಂದೈತಿ, ಅದೆಲ್ಲ ಬೇಕು. ವಾರ ವಾರ ಎಲ್ಲಿ ಮುರ್ಕಂದಿರಿ, ಸಂಘನ ಕಲಿ ಗೇಟ್ ಹೋಗೈತಿ, ನಿಮ್ಮ S K D R D P gate ಹೋಗೈತಿ, ಅದು ಯಾರ ಹೆಸರಲ್ಲಿ ಐತಿ, ಅದು ಸಿ ಸಿ ಅಕೌಂಟ್ ಯಾರ ಹೆಸರಲ್ಲಿ ಐತಿ, ಅದೆಲ್ಲ ಬರ್ಬೇಕು.
ಯಾವ
ಈಗ ಒಂಬತ್ತು ತಿಂಗಳಾತ ಇಲ್ಲಿವರೆಗೆ ಆದರೂ ನಮಗೇನು ಕೊಟ್ಟಿಲ್ಲ ನೀವು. ನಿಮಗೆ ಫೋನ್ ಮಾಡಿದ್ನಲ್ಲ, ಫ್ರಿಜ್ ಮಾಡೋದು ಯಾವನು ನಿಮಗೆ ಅಧಿಕಾರ ಕೊಟ್ಟಾನ?
ಅಲ್ಲ, ಲೋನ್ ಬ್ಯಾಂಕ್ ಕೊಟ್ಟು
ನಿಮಗೆ ಯಾವನ್ ಕೊಟ್ಟನ್ರಿ? ಬ್ಯಾಂಕ್ನಾಗ ಕೊಟ್ಟಾನ? ಹೇಳ್ಸ್ಬಾ ಬ್ಯಾಂಕ್ನಾಗ,
ಗುರುಗಳೀಗ ಸಂಘದಿಂದ ಸಾಲ ತೆಗೆದವರು ಈ ಭಾಗದಲ್ಲಿ ಜಾಸ್ತಿ ಜನ ಇದ್ದಾರೆ. ಅದರಲ್ಲಿ ನಿರಾಶ್ರಿತರಾದವರೇ ತುಂಬಾ ಜನ ಇದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ದುಡಿತಾ ಇಲ್ಲ, ಅವ್ರಿಗೆ ಏನಾದರೂ ರಿಲ್ಯಾಕ್ಸೇಷನ್ ಮಾಡುವಂತ.
ಅವು ಅವು ಅವರಿಗೆ ನಾವು ಸಾಲ ಕೊಟ್ಟಿಲ್ಲ, ಬ್ಯಾಂಕಿಂದ ಸಾಲ ಕೊಡಿಸಿದ್ದು. ಆಗ ಬ್ಯಾಂಕಿನವ್ರನ್ನ ಕೇಳಬೇಕು, ಯಾಕಂದರೆ ನಾವು ಸಾಲ ಕೊಟ್ಟಿಲ್ಲ. ನಾವು ಏನಿದ್ರು ಕೊಡೋದು ಬ್ಯಾಂಕಿನಿಂದಲೇ ಕೊಡಿಸೋದಲ್ಲ, ನಾವು ಗ್ಯಾರಂಟಿ ಇಲ್ಲದೆ ಬೇರೆ ಏನು ಮಾಡೋದಿಲ್ಲ. ಅವರು ಕೇ.
ಬ್ಯಾಂಕ್ನಾಗ ಹೇಳ್ಸ್ಬಾ, ಬ್ಯಾಂಕ್ನಾಗ ಕೊಟ್ಟಾನ ಅಂತ ಹೇಳ್ಸ. ನಾನು ಈ ಅಲ್ಲೇ ರೊಕ್ಕ ಕಟ್ಟಿ ಬರ್ಲಿಕ್ಕೆ ನಾನು ಒಪ್ಕೊಟ್ಟಿಲ್ಲ. ನಾನು
ಅಲ್ಲಲ್ಲ, ಟ್ಯಾಂಕ್ ಟ್ಯಾಂಕ್ ಇಚ್ಚಿನ ಈ ಪ್ರೀತಿ ಪ್ರೋತ್ಸಾಹ.
ಯಾವ್ದು ಹೇಗೆ ಹೇಗೆ ಸರ?
ಬ್ಯಾಂಕ್ನಾಗಿಂದ ಕೊಡ್ಸ್ಯಾರ ಅಂತಂದು ಅವ್ರು ಕೊಟ್ಟ ಹೇಳ್ಸ.
ಅಲ್ರಿ, ನೀವು ಬ್ಯಾಂಕಿಂದ ಕೊಡ್ಸೇವೆ ಅಂತೀರಿ, ಈಗ ಬ್ಯಾಂಕ್
ಹ್ಞೂ,
ನೀವು ಯಾಕೆ ಕೊಡಲ್ಲ?
ನಾವು ಕೊಟ್ಟೇ ಇಲ್ಲ ಅಂತಾರೆ ಅವ್ರು. ನಾವು ಕೊಟ್ಟೇ ಇಲ್ಲ ಅಂತ ಅಂತಾರೆ. ನಾವು ಪ್ರೂಫ್ ತಗೊಂಡು ಮಾತಾಡೋದು, ಪಾಪ ಪ್ರೂಫ್ ತಗೊಂಡು ನಾವು ಏನು ಮಾತಾಡೋದು. ಬ್ಯಾಂಕ್ನಾಗ ಹೋಗಿ ಕೇಳಿದ್ರೆ ಬ್ಯಾಂಕ್ನಾಗ ನಾವು ಕೊಟ್ಟಲ್ರಿ, ನೀವು ನೀವು ಯಾರು ಸಂಬಂಧ ಇಲ್ಲ ಅಂತಾರೆ ಅವರು.
ಯಾವ ಬ್ಯಾಂಕಲ್ಲಿ?
ಫ್ರೀಜ್ ಮಾಡಕ್ಕೆ ನಿಮಗೇನೈತೆ ಅಧಿಕಾರ?
ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ನೀವು ನೀವೇನು ಫ್ರೀಸ್ ಮಾಡಕ್ಕೆ ಕೊಟ್ರಲ್ಲ, ಅಲ್ಲಿ ಕೊಟ್ರಲ್ಲ, ಒಳ್ಳೇದ, ನಾವು ಲೀಗಲ್ ಅದು ಪ್ರೊಸೆಸ್ ಆಯ್ತು.
ಏನವ ಆಚೆಗಡೆ ಓಣ್ಯಾಗ ಹೋಗಿ ಅಲ್ಲಿ ಅವ್ರು ಕಟ್ಟಕತ್ತಾರ,
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ನಿಮ್ಮ ಇದು ಸುಳ್ಳು ಹೇಳ್ತಾರ ಅಂತ ಹೇಳಿ ಅಲ್ಲಿ ಅಲ್ಲಿ ಆ ಸದಸ್ಯರಿಗೆ ಅಲ್ಲಿ ಇದ್ದರಿಗೆ ಹಾಂ ಈ ಬದುಕಿ ಹೋಗ್ಯಾರ, ಕರ್ಕೊಂಬಂದು ನಿಲ್ಲಿಸ್ತೀನಿ, ನೀನು ಫೋನ್ ಮಾಡಿಸ್ತಾನೆ, ನೀ ಬಂದು ಪ್ರೂಫ್ ಅದನ್ನ ತೋರಿಸ್ಕೊಡ್ಬೇಕು.
ಯಾರಿಗೆ? ಕರೆಸ್ರಿ. ಅಲ್ಲ, ಹಂಗಲ್ಲ ಅಣ್ಣ, ಒಂದ್ ನಿಮಿಷ ಕೇಳು.
ನೀನು ಕಟ್ಟಿದ್ದ
ಹೌದು, ಅಲ್ಲ ಅಣ್ಣ, ಒಂದ್
ಪ್ರಕಾಶ್ ಅಣ್ಣರೇ, ಮತ್ತೆ ಪುನಃ ಇದನ್ನೇ ಮಾತು.
ಕಟ್ಟಿದ್ದು ತೋರಿಸ್ಕೊಡ್ಬೇಕು.
ನಿಮಿಷ ಕೇಳು. ಹಂಗಲ್ಲ ಅಣ್ಣ, ನಾನು ಹೇಳೋದು ಕೇಳು. ನಿಮ್ ಸುದ್ದಿನ ತೆಗ್ದಿಲ್ಲ ನಾನು.
ಹೌದಾ? ಆತು ಪ್ರೂಫ್. ಈಗ ಅವ್ರು ಬದುಕಿ ಹೋಗ್ಯಾರ, ಕರ್ಕೊಂಬರ್ತಾನೆ.
ಯಾ ಕಡೆ ಓಣೆ ಕಟ್ಟಾರ?
ಯಾ ಕರ್ಕೊಂಬಂದು ಇದ್ರ ನಿಲ್ಲಿಸ್ತಾನೆ, ನೀ ಹೇಳ್ಬೇಕಲ್ಲ ಅವ್ರ ಇದ್ರಿಗೆ, ಅವ್ರು ಹೇಳ್ಬೇಕಲ್ಲ.
ಎಲ್ಲಿ ಎಲ್ಲಿ
ಅವ್ರು ಬಂದು ನಮ್ಮ ಇದ್ರಿಗೆ ಹೇಳಿಲ್ಲಂಗಿರ್ತಾರ.
ಆಯ್ತು ಆಯ್ತು, ಹೇಳಸ್ರಿ.
ಹಂಗಲ್ರಿ, ನಾವು
ಆಧಾರ್ ಕಾರ್ಡ್ ಬಂದ್ ಮಾಡ್ತಾನೆ, ಬ್ಯಾಂಕ್ ಪಾಸ್ಬುಕ್ ಬಂದ್ ಮಾಡ್ತಾನೆ, ಅದನ್ನ ಬಂದ್ ಮಾಡ್ತಾನೆ, ಇದನ್ನ ಬಂದ್ ಮಾಡ್ತಾನೆ.
ಈಗ ಒಂದ್ ಒಂದ್ ವಿಷಯ
ನಿಮ್ಗೇನೈತೆ ಅಧಿಕಾರ?
ಪ್ರಕಾಶ್ ಅಣ್ಣರೇ, ನಾವು ನೋಡಿ ಯಾರ ಹತ್ರ ನಾವು ಅಂಥದ್ದೇನು
ನಿಮ್ಗೇನೈತ್ರಿ ಅಧಿಕಾರ?
ಹಂಗ ಹಂಗಲ್ರಿ, ಅಲ್ರಿ ಈಗ
ಮಾತೇ ನಮ್ಗೆ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ನೀವು ಬಂದ್ರಿ ಕೂಲಿ ಕೆಲ್ಸಕ್ಕೆ, ಆ ಒಂತಲೆ ಟ್ರಸ್ಟ್ನಾಗ ಕೆಲಸ ಮಾಡಕ್ ಬಂದಿರಿ, ಗೌರ್ಮೆಂಟ್ ಕೆಲಸ ಮಾಡಕ್ ಬಂದಿಲ್ಲ.
ಓ.
ಅದನ್ನ ಬಂದ್ ಮಾಡ್ತಾನೆ, ಇದನ್ನ ಬಂದ್ ಮಾಡ್ತಾನೆ, ಟ್ಯಾಕ್ಸ್ ಕಟ್ಟಲಿಲ್ಲ ಅದನ್ನ ಅಂತನಕ.
ಓ.
ಅಲ್ರಿ,
ಸಂಘದ ಆಂತರಿಕ ನಿರ್ವಹಣಾ ಖರ್ಚನ್ನ ಅದ್ನ್ಯಾಕೆ ಮುರ್ಕಂದ್ರಿ? ನಲವತ್ತಾರು ಸಾವಿರದ ಚಿಲ್ಲರೆ ಐತಿ, ಯಾಕೆ ಮುರ್ಕಂದ್ರಿ ಅದನ್ನ?
ಒಂದ್ ನಮ್ಮ ಸಂಘಕ್ಕೆ ಒಂದ್ ಕಸ್ಬ ಕೊಟ್ಟಿಲ್ಲ, ಒಂದ್ ಏನು ಕೊಟ್ಟಿಲ್ಲ.
ಒಂದು ಸಂಘಕ್ಕೆ ಆರು ಲಕ್ಷದ ಇಪ್ಪತ್ತೈದು ಸಾವಿರ ಸಂಘಕ್ಕೆ ರೊಕ್ಕ ಏಟಾಕತಿ? ನಿಮ್ಮ ಮುರ್ಕನಂತ ಅಧಿಕಾರ ನಿಮ್ಗೇನೈತಿ?
ಆರು ಲಕ್ಷದ ನಲವತ್ತೊಂದು ಸಾವಿರ ಅಕೌಂಟ್ ಅದಾವ S K D R D P.
P R K ದುಡ್ಡಿಂದು ಇವತ್ತಿಗೆ ಒಂದು ಒಂದು ಹಣಿಗೆ ಚಂದ ಅಂದ್ರೆ ಅದನ್ನು ಕೊಟ್ಟಿಲ್ಲ. ಸಿ ಸಿ ಅಕೌಂಟ್ ಮಾಡಿ ಅಂತ ನೀವು ಯಾರ ಧೈರ್ಯದ ಮೇಲೆ ಮಾಡಿದ್ರಿ ನೀವು? ನಾವು ಮಾಡಂತ ಹೇಳಿದ್ವಿ ನಿಮಗೆ.
ಅಲ್ಲ, ಅಕೌಂಟ್ ಓಪನ್ ಮಾಡುವಾಗ.
ಅದನ್ನು.
ಇಷ್ಟೊತ್ತು ವೀಕ್ಷಣೆ ಮಾಡಿದ ಎಲ್ಲ ಸೌಜನ್ಯ ಹೋರಾಟಗಾರರಿರ್ಬೋದು, ಬೇರೆ ಜನಗಳಿರ್ಬೋದು, ಎಲ್ಲರಿಗೂ ಹೃತ್ಪೂರ್ವಕವಾದ ವಂದನೆಗಳು. ದಯವಿಟ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆದಷ್ಟು ಜನಗಳಿಗೆ ಮಾಹಿತಿ ನಿಮ್ಮಿಂದ ಎಷ್ಟಾಗುತ್ತೋ ಅಷ್ಟು ತಲುಪಿಸಿ. ಯಾರ ಹತ್ರ ದುಡ್ಡು ಕೇಳಬೇಡಿ ದಯವಿಟ್ಟು. ಅಂಥವ್ರು ಏನಿದ್ದರೆ ಅವರಿಗೆ ಸಪೋರ್ಟ್ ಮಾಡಿ. Thank you watching for all.